ನಿಮ್ಮಲ್ಲಿ ನಿಮಗೆ ನಂಬಿಕೆ ಇದ್ರೆ ನೀವು ಬೇರೆಯವ್ರ ಜೊತೆ ಸ್ಪರ್ಧೆ ಮಾಡಕ್ ಹೋಗ್ಬಾರ್ದು. ನಿಮ್ಮ ರೆಫರೆನ್ಸ್ ಪಾಯಿಂಟ್ ಇರ್ಬೋದು. ಈಗ ನೀವು ಫಾರ್ ಎಕ್ಸಾಂಪಲ್ ಕ್ರಿಕೆಟ್ ಆಡಿದ್ರೆ ನಾನು ತೆಂಡೂಲ್ಕರ್ ಆಗ್ಬೇಕು ಅಂತ ಆಡಿದ್ರೆ ಹಾಗಲ್ಲ. ಈಗ ಒಬ್ಬ ಸಿಂಗರ್ ಆದ್ರೂ ಸಹ ನೀವು S P Balasubrahmanyam, Kishore Kumar, Mohammed Rafi are all legends. ನಾನ್ ಕಿಶೋರ್ ಕುಮಾರ್ ಆಗ್ಬೇಕು, ನಾನು ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಅದಾಗಲ್ಲ. They are our reference points. ಅಂದ್ರೆ ನಾನ್ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಆಗ್ಬೇಕು ಅಂತ ನೀವು ಹೊರಟ್ರೆ you may end up becoming a sing an orchestra singer. ಅಂದ್ರೆ ಅವ್ರ ತರಾನೇ ಹಾಡಿದ್ರೆ. So you have to have an individuality. ಅಂದ್ರೆ ವೈಯಕ್ತಿಕವಾಗಿ ನೀವು ಬೆಳಿಬೇಕು. ಆದ್ರೆ ಅವ್ರು ನಿಮ್ಮ idol S P Balasubrahmanyam or Kishore Kumar ಆಗಿರ್ಬೋದು, ಆದ್ರೆ you have to develop your own style, your own this one. ನಿಮಗೆ ನೀವೇ ಸ್ಪರ್ಧೆ ಆಗ್ಬೇಕು. You need to be a competitor to yourself. You ನೀವು ಓ, ಇನ್ನೊಬ್ಬ ಕಾಮೆಂಟ್ರಿ ಮಾಡ್ದ, ಅವನಿಗೆ ಹತ್ತು ಹತ್ತು ಮ್ಯಾಚಸ್ ಸಿಕ್ತು ಕಾಮೆಂಟ್ರಿ, ನನಗೂ ಹತ್ತು ಸಿಗ್ಬೇಕು ಅಂತ ನೀವು ಹೋದ್ರೆ you will not grow. On the contrary, ನಿಮ್ಮ ಸ್ಕಿಲ್ಸ್ ಅನ್ನ ಈಗ ಇಂಟರ್ನಲ್ ಟು ಎಕ್ಸ್ಟರ್ನಲ್ ಮಾಡಬೇಕು. ಬಹಳಷ್ಟು ದಿನ ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಎಕ್ಸ್ಟರ್ನಲ್ ಟು ಇಂಟರ್ನಲ್ ಆಗ್ತಾ ಇದೆ, ಅದು ಗ್ರೋ ಆಗಲ್ಲ. ಅಂದ್ರೆ ಓ ಅವರಷ್ಟು ಮಾಡಿದ್ರು, ಇವ್ರಷ್ಟು ಮಾಡಿದ್ರು, ನಾನು ಅವ್ರ ಜೊತೆ ಸ್ಪರ್ಧೆ ಮಾಡಬೇಕು, that is external. What is internal? ನನಗ ತಾಕತ್ತಿದ್ಯಾ, ನನ್ಗ ಸ್ಕಿಲ್ಸ್ ಇದೆಯಾ? So I need to develop the strength. ಬತ್ತಳಿಕೆಯಲ್ಲಿ ಅಸ್ತ್ರಗಳನ್ನ ಹೇಗೆ ಬೆಳೆಸ್ಕೋತೀವೋ ಹಾಗೆ ನಮ್ಮ ಒಳಗಡೆ ನಾವು ನಮ್ಮನ್ನ ನಾವು ಡೆವಲಪ್ ಮಾಡ್ಕೋಬೇಕು. ಅವಾಗ ನಿಮಗೆ ಸ್ಪರ್ಧೆನೇ ಇರಲ್ಲ. ನಿಮ್ಮ ಒಂದು ದಾರಿ ನೀವು ಹಾಕೋಬೇಕು. ಈಗ ನೋಡಿ, ಇವರೆಲ್ಲ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರು, Yesudas or any singer or any actor for that matter, ಅವ್ರು ಯಾರು ಬೇರೆಯವ್ರನ್ನ ಕಾಪಿ ಮಾಡಲ್ಲ, ಅವ್ರ ರೆಫರೆನ್ಸ್ ಇಟ್ಕೋತಾರೆ. ಈಗ ನಾನು ಅಮಿತಾಬ್ ಬಚ್ಚನ್ ತರ ಆಗ್ಬೇಕು ಅಂತ ಹೋಗ್ಬಾರ್ದು. ರಾಜ್ಕುಮಾರ್ ಅವರು ಅವರೆಲ್ಲ idols, they're all living legends. There cannot be any ಇನ್ನೊಬ್ಬ ರಾಜ್ಕುಮಾರ್ ಆಗಕ್ ಸಾಧ್ಯ ಇಲ್ಲ. ಆದ್ರೆ ನಿಮ್ಮ ಸ್ಥಾನವನ್ನ ನೀವು ಕಾಯ್ಕೋಬಹುದು, ನಿಮ್ಗೆ ಒಂದು ಸ್ಥಾನವನ್ನ ನೀವು ಮಾಡ್ಕೋಬಹುದು. ಸೊ ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಖಂಡಿತವಾಗ್ಲೂ ನೀವು ಆ, ಬೆಳಿಬಹುದು. ವೈಯಕ್ತಿಕವಾಗಿ ಸಾಕಷ್ಟು ಆ, ಆಸ್ಥೆ ಇಟ್ಕೋಬೇಕು, ಕಲೆಗೆ ಪ್ರಾಧಾನ್ಯತೆಯನ್ನ ಕೊಡಬೇಕು. ಅದಕ್ಕಿಂತ ನನಗೆ ಇದರಿಂದ ಎಷ್ಟು ದುಡ್ಡು ಬರುತ್ತೆ ಅಂತ ಫಸ್ಟ್ಗೆ ಶುರು ಮಾಡಿದ್ರೆ ಬೆಳವಣಿಗೆ ಸ್ವಲ್ಪ ಕಷ್ಟ ಆಗುತ್ತೆ. ದುಡ್ಡು will automatically follow if you are if you have the skills.